ಗಂಡ ಹೆಂಡತಿ ಜಗಳ ಆಡ್ತಿದ್ರಂತಿತ್ತು ಜಗಳ ಆಡಕ ಹೆಣತ್ ಹೇಳಿದ್ನ ಹುಡುಗ ನನ್ನ ಮಗನಿಗೆ ನಾ ಇಂಜಿನಿಯರ್ ಮಾಡ್ಸಕ್ಕೆ ಅದು ಯಜಮಾನ್ ಅಂತೂ ನಮ್ಮ ನನ್ಗ ಮಾಡಿಸಬೇಕಂತಿದ್ದ ನೀಟ್ ಸ್ಕೋರ್ ಆಲರ್ದಕ್ ಹೋಗ್ ನಂದು ಮಗನಿಗೆ ಡಾಕ್ಟರ್ ಮಾಡಿಸ್ ಈಕಿ ಇಂಜಿನಿಯರ್ ಮಾಡಿಸ್ತೀನಿ ಅನ್ನಕಿ ಅವ ಇಲ್ಲ ಡಾಕ್ಟರ್ ಮಾಡಿಸ್ತೀನಿ ಅಂತ ಇಬ್ಬರು ಹೊಡೆದಾಡಕತ್ತು ಬಾಯಿ ಮಾಡಿ ಎಷ್ಟು ಹೊಡೆದಾಡಕತ್ತು ಅಂದ್ರೆ ಅದಕ್ಕೆ ಇದು ಹೊಡಿ ಇದಕ್ಕೆ ಅದು ಹೊಡಿ ಆ ಮನಿ ಮಗ್ಲು ಒಂದು ಮುದಿಕ್ಕಿತ್ತು ಅದು ಬಂತು ಎಷ್ಟ್ ಎಷ್ಟತನ ನೋಡಾಕತ್ತೀನಿ ಎರಡು ಹಾಕ್ಯಾಡಕತ್ತಿರ ನೀವು ಜಗಳ ಅವಾಗ ಎದಕರ ನಾನು ನೋಡ ಮಗನಿಗೆ ಹುಟ್ಟು ಮಗನಿಗೆ ನಾನು ಇಂಜಿನಿಯರ್ ಮಾಡ್ಸಕಿನ ಅವಾಗ ಅಜ್ಜಿ ಸಾಧ್ಯನೇ ಇಲ್ಲಮ್ಮ ನಾನು ಮಾತ್ರ ಡಾಕ್ಟರ್ಗ ಮಾಡ್ಸಾವ್ ನನ್ನ ಮಗನಿಗೆ ಅದು ಮುದಿಕ್ಕೆ ಆತು ಬಿಡು ನೀವಿಬ್ರು ಜಗಳ ಆಡ್ತೀರಿ ಕರೆಕ್ಟ್ ಆ ಹುಡುಗನರ ಅವ ಅವನ್ ಅಕ್ಕನ ಕೇಳಬೇಕಲ್ಲ ಇಲ್ಲ ಇನ್ನು ಮಗನ ಹುಟ್ಟಿಲ್ಲ ಮಗನ ಇನ್ನು ಹುಟ್ಟೇ ಇಲ್ಲ ನಾವ ಪುಟ್ಟದ ಹುಡುಗನಿಗಾಗಿ ಈಗ ಜಗಳ ಶುರು ಮಾಡ್ಯಾವ ಅದು ಎಲ್ ಕೆ ಜಿ ಇರ್ತೈತಿ ಈಗ ಅದು ಆಗಬೇಕು ಇದು ಆಗ್ಬೇಕು ಅದು ಹುಡುಗ ಮಸ್ತ್ ಆರಾಮ್ ಅದು ಕುರ್ಕುರಿ ತಿನ್ಕೊಂತ ಚಂದ ಇರ್ತೈತಿ ಇವು ಟೆನ್ಶನ್ ಮಾಡ್ಕೊಂಡು ಕಿರಿಕಿರಿ ಮಾಡ್ಕೊಂಡಿರ್ತಾವ ಅಷ್ಟೆ ಅವನ ಹುಡುಗನ ಕೈಯಾಕ ಕುರುಕುರಿ ಇರ್ತೈತಿ ಇವ್ ತಾಯಿಗಳ ತಲೆಯಾಗ ಕಿರಿಕಿರಿ ಇರ್ತೈತಿ ಅಷ್ಟು ಹುಡುಗರು ಆರಾಮ್ ಇರ್ತಾವ ಅವ್ನು ತೆಲಿಗೆ ಹಚ್ಚುಗಳಲ್ಲವ ಅವ್ ಯಾಕೆ ಆರಾಮಿರ್ತಾವ ಹುಡುಗರು ಅಂದ್ರೆ ನೀವು ನೋಡ್ರಿ ಈಗ ಮದ್ವೆಗ್ ಹೋಗಿರ್ತೀರಿ ನೀವು ನೀವು ಅವ್ರ ಕರೆದಿಲ್ಲ ಇವ್ರ ಕರೆದಿಲ್ಲ ದೂರ ನಿಂದಿರ್ತೀರಿ ಅವ್ರ ಅರಾಮ್ ಹೋಗಿ ಫೋಟೋ ತೆಗಿಸ್ಕೊಂತಿರ್ತಾರ ನೀವು ನಮ್ಗೇನ್ ಕರ್ದಾರ ನೀವ್ ಅವ್ ಹುಡುಗ್ರು ಅಂತಿರ್ತಾವ ಹಣೆ ಬರ್ರಿ ನೀವ್ ಇಲ್ಲೇ ಇರಿ ನಾವು ಮಸ್ತ್ ಮಜಾದಾಗಿರ್ತೀವಿ ಅಂತ ಇರ್ತಾರೆ ಅಂದ್ರೆ ಅವು ಬಹಳ ಕೆಡಿಸ್ಕೊಳೋದಿಲ್ಲ ಅಂತ ಅಷ್ಟ ಹಿಂದಿದ್ದು ನೆನಸ್ಕೊಬೇಡ ಮುಂದಿದ್ದು ಕಲ್ಪಿಸ್ಕೋಬೇಡ ಅದಕ್ಕೂ ದುಃಖ ಆಗೈತಿ ಮನುಷ್ಯನೇನ ಒಬ್ಬ ಇಲ್ಲೊಬ್ಬ ಬಹಳ ದೊಡ್ಡ ಮನುಷ್ಯ ಆಗಿ ಹೋದ ಅವನ ಹೆಸರು ಸ್ಟೀವ್ ಜಾಬ್ಸ್ ಅಂತ ಇದನ್ನು ನೀವು ಕೇಳೇಬೇಕಾದಂಥ ಘಟನೆ ಸ್ಟೀವ್ ಜಾಬ್ಸ್ ಮೂವತ್ ಮೂರು ವರ್ಷದ ಮಠ ಮೂವತ್ ಮೂರು ಸುಖದ ಸೂತ್ರ ಹೇಳ್ತಾನ ಛಂದ ನಿದ್ದೆ ಮಾಡ್ಬೇಕಾದ್ರೆ ಏನು ಮಾಡಬೇಕು ಸುಖವಾಗಿರ್ಬೇಕಾದ್ರೆ ಹೆಂಗಿರ್ಬೇಕು ಮನುಷ್ಯ ಅಂತ ಸ್ಟೀವ್ ಜಾಬ್ಸ್ ಹೇಳ್ತಾನೆ ಸ್ಟೀವ್ ಜಾಬ್ಸ್ ಎಂಥ ಮನುಷ್ಯ ಅಂದ್ರೆ ಮೂವತ್ ಮೂರು ವರ್ಷದವರೆಗೆ ಅವನ ಹೆಸರು ಜಾಬ್ ಹಿ ವಾಸ್ ಜಾಬ್ಲೆಸ್ ಅಂದ್ರ ಅವನ ಹೆಸರು ಜಾಬ್ಸ್ ಇತ್ತು ಅವನಿಗೆ ನೌಕರಿ ಸಹಿತ ಸಿಕ್ಕಿದ್ದಿಲ್ಲ ಅವ ಯಾವ ಯೂನಿವರ್ಸಿಟಿಯಾಗಿ ಓದ್ತಿದ್ದ ಅವನ ಹೊರಗ್ ಹಾಕಿದ್ರು ಅಂತ ತಿಳ್ಕೊಂಡು ಸ್ಟೀವ್ ಜಾಬ್ಸ್ ಹುಡುಗರಿಗೆ ಗೊತ್ತಿರ್ಬೇಕು ಆಪಲ್ ಕಂಪನಿ ಐತಲ್ ಅದರ ಮಾಲೀಕ ಸ್ಟೀವ್ ಜಾಬ್ಸ್ ಏನಿದ್ದ ಮೂವತ್ ಮೂರು ವರ್ಷದವರೆಗೆ ಅವನಿಗೇನು ನೌಕರಿ ಇರಲಿಲ್ಲ ಆಶ್ಚರ್ಯ ಅಂದ್ರೆ ಐವತ್ ಮೂರು ವರ್ಷ ಆಗೋದ್ರೊಳಗ ಅವ ಜಗತ್ತಿನ ಶ್ರೀಮಂತ ವ್ಯಕ್ತಿಯಾಗಿದ್ದ ಇದು ಸ್ಟೀವ್ ಜಾಬ್ಸ್ ನ ಹೇಳು ಅಂದ್ರೆ ಮೂವತ್ತ್ ಮೂರು ವರ್ಷದವರೆಗೆ ನೌಕರಿ ಇರಲಾರ್ದು ಮನುಷ್ಯ ಇಪ್ಪತ್ತು ವರ್ಷದೊಳಗೆ ಅತ್ಯಂತ ಶ್ರೀಮಂತ ಆಗೈತಿ ಆ ಸ್ಟೀವ್ ಜಾಬ್ಸ್ನಿಗೆ ಒಂದು ಇಂಟರ್ವ್ಯೂದೊಳಗೆ ಕೇಳಿದ್ರಂತ ಇಷ್ಟು ಕೋಟಿ ಕೋಟಿ ನಿಮ್ಮದು ವ್ಯವಹಾರ ಐತಿ ಜಗತ್ತಿನ ಅತ್ಯಂತ ಶ್ರೀಮಂತರಲ್ಲಿ ನೀವು ಇದನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರಿ ನಮಗೆ ನಾಲ್ಕು ಎತ್ತಿ ಎರಡು ಎತ್ತಿನ ಕಮ್ಮತ ಎರಡು ಮಕ್ಕಳು ಒಜ್ಜಾಗ್ಯವ ನಮಗೆ ಜಗತ್ತಿನ ಅತ್ಯಂತ ಶ್ರೀಮಂತ ನೀ ಅಲ್ಲ ಇದನ್ನ ಹೆಂಗೆ ಮೆಂಟೇನ್ ಮಾಡ್ತೀನಿ ನಿನ್ನ ಸುಖವಾಗಿದೆಯಲ್ಲ ಈ ಸುಖದ ಸೂತ್ರ ಏನು ಅಂತ ಸ್ಟೀವ್ ಜಾಬ್ಸ್ ಒಂದು ಸುಂದರ ಮಾತು ಹೇಳ್ತಾನೆ ನನಗಿಷ್ಟೆಲ್ಲ ಇದ್ರೂ ಸಹಿತ ನನ್ನ ಜೀವನದ ಸುಖದ ಸೂತ್ರ ಏನು ಅಂದ್ರೆ ನಾನು ರಾತ್ರಿ ಮಲ್ಕೊಳ್ಳಕ್ಕೆ ಹೋಗುವಾಗ ದೇವರಿಗೊಂದು ನಮಸ್ಕಾರ ಮಾಡುತ್ತೇನೆ ಯಾವಾಗ ರಾತ್ರಿ ಹಾಸಿಗೆಗೆ ಹೋಗ್ತೀನಲ್ಲ ಹಾಸಿಗೆ ಹೋಗಾಗ ದೇವರಿಗೊಂದು ನಮಸ್ಕಾರ ಮಾಡ್ತೀನಿ ಏನಂತ ಅಂದ್ರೆ ದೇವರೇ ಇದು ನನ್ನ ಕೊನೆಯ ನಮಸ್ಕಾರ ದೇವರೇ ಇದು ನನ್ನ ಕೊನೆಯ ನಮಸ್ಕಾರ ಯಾಕಂದ್ರೆ ನಿನ್ನ ಸಾಮ್ರಾಜ್ಯದಲ್ಲಿ ನನಗೆ ಬದುಕಕ್ಕೆ ಒಂದು ದಿವಸ ಕೊಟ್ಟಿದ್ದಲ್ಲಪ್ಪ ಅದಕ್ಕೆ ನಿನಗೆ ಧನ್ಯವಾದ ಇದು ನನ್ನ ಕೊನೆಯ ನಮಸ್ಕಾರ ಅಂತ ಮುಖಿ ಇದು ಮ ರಾತ್ರಿ ಮಲ್ಕೊಳಕ್ಕೆ ಹೋಗಾಗ ಮಾಡುವ ಕೆಲಸ ನಾವು ಹಿಂಗೆ ಅನ್ಬೇಕು ದೇವರೇ ಇದು ನನ್ನ ಕೊನೆಯ ನಮಸ್ಕಾರ ಹಿಂಗೆ ಅಂದ್ಕೂಡಲೆ ಮತ್ತೆ ಹೋಗ್ಕರಂತಲ್ಲ ನಾ ಹೇಳು ಅನ್ನಬೇಕದು ಎಷ್ಟು ಚಂದ ಹೇಳ್ತ ನಾವು ನಾನು ಹೋಗುವಾಗ ದೇವರಿಗೆ ಏನಂತೀನಿ ಅಂದರೆ ಧನ್ಯವಾದ ಭಗವಂತನೇ ನಿನಗ ಇದು ನನ್ನ ಕೊನೆಯ ನಮಸ್ಕಾರ ಅಂತೇಳಿ ಹಾಸಿಗೆಗೆ ಹೋಗ್ತೀನಿ ಅಕಸ್ಮಾತ್ ಬೆಳಿಗ್ಗೆದ್ರ ಮತ್ತೆ ದೇವರಿಗೆ ಕೈ ಮುಗಿತೀನಿ ಮುಗಿದು ಏನು ಹೇಳ್ತೀನಿ ಅಂದ್ರೆ ದೇವರೇ ನೀ ಎಷ್ಟು ಕರುಣಾಮಯ್ಯಪ್ಪ ನನ್ನ ಎಷ್ಟು ಕೃಪಾ ತೋರೆಯಲ್ಲ ಮತ್ತೊಂದು ದಿವಸ ಬದುಕೆ ಅವಕಾಶ ಮಾಡಿಕೊಟ್ಟಿ ಅಂದ್ರೆ ನಿನಗೆ ಚಂದ ಅನ್ನಿಸ್ಬೇಕು ನಿನಗೆ ಸಂತೋಷ ಆಗುವಂಗೆ ಬದುಕು ತೋರಿಸ್ತೀನಿ ಇವೆ ಎರಡು ಸುಖದ ಸೂತ್ರಗಳನ್ನು ರಾತ್ರಿ ಮುಕ್ಕೊಳಕ್ಕೆ ಹೋಗಾಗ ಒಮ್ಮೆ ಕೈ ಮುಗಿದು ಇದು ಕೊನೆಯ ನಮಸ್ಕಾರ ಅಂತ ಮಲ್ಕೊತೀನಿ ಬೆಳಿಗ್ಗೆ ಎದ್ದಾಗ ಮತ್ತೊಂದು ನಮಸ್ಕಾರ ಮಾಡಿ ನೀ ಕೊಟ್ಟ ದಿವಸ ಸರಿಯಾಗಿ ಚಂದ ಉಪಯೋಗ ಮಾಡ್ತೀನಿ ಅಂತ ಬದುಕ್ತೀನಿ ನಾನು ಇದು ಸುಖದ ಸೂತ್ರ ಇದು ನಮ್ಮ ಎರಡು ಮಕ್ಕಳು ಇರುವುದಿಲ್ಲ ಎಷ್ಟು ಟೆನ್ಷನ್ ಮಾಡ್ಕೊಂಡಿರ್ತೀವಿ ನಾವು ಹೌದಲ್ ನಮಗೆ ಎರಡು ಭಾಳ ಅಂದ್ರೆ ಹತ್ತು ಮಕ್ಕಳು ಹಡ್ದಾನ ಅಂತೇಳಿ ಟೆನ್ ಮಕ್ಕಳಿಗೆ ಟೆನ್ಷನ್ ನಮಗ್ ಟೆನ್ ಮಕ್ಕಳಿಗೆ ಟೆನ್ಷನ್ ಇಷ್ಟು ಮಾಡ್ಕೊಂಡಿವಿ ಇದೇ ನಮ್ಮ ನಾಡಿನಲ್ಲಿ ಒಬ್ಬ ವ್ಯಕ್ತಿ ಆಗಿಬೋದ ಅವನಿಗೆ ಹತ್ತು ಸಾವಿರ ಮಕ್ಕಳು ಬರೀ ಜೋಳಿಗೆ ಹಿಡ್ಕೊಂಡು ಹತ್ತು ಸಾವಿರ ಮಕ್ಕಳನ್ನು ನಿಶ್ಚಿಂತನಾಗಿ ಬದುಕಿಸಿದ್ರಲ್ಲ ಸಿದ್ಧಗಂಗೆಯ ಸ್ವಾಮಿಗಳಂಥವ್ರು ನೋಡಿ ನಮ್ಮ ಎರಡು ಮಕ್ಕಳಿಗೆ ಇಷ್ಟು ಟೆನ್ಷನ್ ಮಾಡಿಕೊಂಡಿವಿ ಹತ್ತು ಸಾವಿರ ಮಕ್ಕಳಿದ್ರು ವಿದೌಟ್ ಟೆನ್ಷನ್ ನಮ್ಮದು ನೂರ ಹನ್ನೊಂದು ವರ್ಷ ಅವರು ಬದುಕಿದ್ರು ನಮ್ಮದು ಹತ್ತು ವರ್ಷಕ್ಕೆ ಸೂಪರ್ ಭಾರಿ ಇರ್ತೈತೆ ಏನು ತಗೊಂಡು ಆಡಿಸ್ಬೇಕು ಹತ್ತು ವರ್ಷಕ್ಕೆ ಸೂಪರ್ ಇಪ್ಪತ್ತು ವರ್ಷಕ್ಕೆ ಪವರ್ ಭಾರಿ ಆಕ್ಟಿವ್ ಇರ್ತಾನೆ ಮೂವತ್ತು ವರ್ಷಕ್ಕೆ ಪ್ರೆಷರ್ ಶುರುವಾಗಿರ್ತದೆ ಯಾಕಂದ್ರೆ ಮದುವೆ ಮಾಡಿಕೊಂಡಿರ್ತಾನ ನಲ್ವತ್ತು ವರ್ಷಕ್ಕೆ ಶುಗರ್ ಐವತ್ತು ಆಗಲ್ಲ ಡೇಂಜರ್ ಲೈನ್ ಅರವತ್ತಕ್ಕೆ ಡಮಾರ್ ಅಷ್ಟೇ ಮುಗಿದ ಹೋಗಿರ್ತೈತೆ ಎರಡು ಇಷ್ಟು ಟೆನ್ಷನ್ ಹತ್ತು ಸಾವಿರ ಮಕ್ಕಳಿದ್ರು ಎಷ್ಟು ನಿಶ್ಚಿಂತನಾಗಿ ಬದುಕದನ್ನೆಲ್ಲ ಈ ಭೂಮಿಯ ಮನುಷ್ಯ ನಿಶ್ಚಿಂತನಾಗಿ ಬದುಕುವುದನ್ನು ಕಲಿಬೇಕು ಈಗ ಮನೆಯಾಗ ತಾಯಂದಿರು ಇರ್ತಾರೆ ರೋಡ್ರು ತಾಯಂದಿರು ಸಣ್ಣ ಮಕ್ಕಳು ಇರ್ತಾವ ಸಣ್ಣ ಮಕ್ಕಳಿಗೆ ಎರಡೂ ಕೈ ಬಿಟ್ಟು ಹಿಂಗೆ ಹಾರಿಸ್ತಿರ್ತಾರೆ ಎರಡು ಕೈ ಬಿಟ್ಟು ಹಾರಿಸಿ ಹಾರಿಸಿ ಆಡಿಸ್ತಿರ್ತಾರೆ ಎರಡೂ ಕೈ ಬಿಟ್ಟರು ಮ್ಯಾಲ ಹಾರಿಸಿದ ಮಕ್ಕ ಮಕ್ಕಳು ಮಗು ಕಿಲ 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 ಅದು ತಾಯಿ ಎರಡೂ ಕೈ ಬಿಟ್ಟಾಳ ಮ್ಯಾಲ ಹಾರಿಸಿದ್ರು ಮಗು ಕುಲು ಕುಲು ನಗತಿರ್ತೈತಿ ನೀವು ಅದ ದೊಡ್ಡವ್ರಿಗೆ ಹಾರಿಸ್ರಿ ಮ್ಯಾಲ ಅವ್ರು ಕೆಳಗೆ ಬರ್ದ್ರು ತಾಯಿ ಸಣ್ಣ ಮಗುವಿಗೆ ಎರಡೂ ಕೈ ಬಿಟ್ಟು ಮ್ಯಾಲ ಹಾರಿಸಿದ್ರು ಮಗು ನಗತಿರ್ತೈತಿ ಯಾಕೆ ನಗತಿರ್ತೈತಿ ಅಂದ್ರೆ ಮಗುವಿನಲ್ಲಿ ಒಂದು ಭರವಸೆ ಐತಿ ನನಗೆ ಜನ್ಮ ಕೊಟ್ಟ ತಾಯಿ ನನಗೆಂದೂ ಕೈ ಬಿಡುವುದಿಲ್ಲ ಅನ್ನೋ ಭರವಸೆ ಮಗುವಿಗೆ ಹಾಂಗೆ ಭರವಸೆ ಮ್ಯಾಲ ಬದುಕಬೇಕು ನಿದ್ರೆ ಬರಬೇಕು ನಿಶ್ಚಿಂತನಾಗಿ ಬದುಕಬೇಕು ಅಂದ್ರೆ ನನಗೆ ಹುಟ್ಟಿಸಿದ ದೇವರು ಎಂದೂ ನನ್ನ ಕೈ ಬಿಡುವುದಿಲ್ಲ ಅನ್ನೋ ಭರವಸೆಯ ಮ್ಯಾಲ ಬದುಕುವುದೇ ಸುಖದ ಸೂತ್ರ ಅಷ್ಟೇ ಯುಕ್ತ ಆಹಾರ ಯುಕ್ತ ಕರ್ಮ ಯುಕ್ತ ನಿದ್ರ ಇದು ಸುಖದ ಸೂತ್ರ ಛಂದ ಉಣ್ಣೋದು ಛಂದ ಕೆಲಸ ಮಾಡೋದು ಛಂದ ನಿದ್ದೆ ಮಾಡೋದಷ್ಟೆ ಇದಕ್ಕಿಂತ ಏನು ದೊಡ್ಡದ ಸುಖದ ಸೂತ್ರ ಇದೆ ಹೇಳಿ ಇದು ಸರಿಯಾಗಿ ಮಾಡಲಾರ್ದಕ್ಕೂ ಜೀವನ ಕೆಟ್ಟೈತಷ್ಟೆ ಯುಕ್ತ ಆಹಾರ ಯುಕ್ತ ಕರ್ಮ ಯುಕ್ತ ನಿದ್ರ ಛಂದ ಉಣ್ಣೋದು ಛಂದ ಕೆಲಸ ದುಡಿಯೋದು ಛಂದ ಮಲ್ಕೊಳ್ಳೋದಷ್ಟೆ ಇದೇ ಸುಖದ ಸೂತ್ರ ತಮಗೆಲ್ಲ ಶರಣು ಶರಣ